ದೋಸ್ಕರದಿ ಲಾಲ್ ಸಾಬ್ ಕಿ ದೋಸ್ಕರದಿ.
ಹ್ಮ್ ಹ್ಮ್
ಹೇಳ್ರಿ ಸರ.
ನನ್ನ ಬರಮಾಡ್ಕೋಬೇಕಾದ್ರ ನಿಮ್ಮ ಗಂಟ. ಹ್ಮ್ ದೊಡ್ಡ ಸುಬ್ರ.
ಹೌದು ಸರ್.
ರಾತ್ರಿ ಹನ್ ರಾತ್ರಿ ಹನ್ನೊಂದುವರೆಗೆ ಬಾರಕ್ಕೆ ಸಿಂದಗಿ ಕಡೆಯಲ್ಲಿ ಬಂದಾರ ನೋಡಿ ಬಾ.
ಯಾರ್ಯಾರು ವಸ್ತಿ ಬಂದವ್ರ ರಾತ್ರಿ ಮುಂದೆ ಬರ್ರಿ, ಅಲ್ಲಿ ನಿಂದ್ರಿ.
ಹೌದು.
ಹ್ಞೂ ಸರ್, ವಿಡಿಯೋ ಮಾಡೋಣ, ಅದೇನು ಇದಿಲ್ಲ.
ಹನ್ನೆರಡು ಎಕರೆ ಹೊಲದಾಗ ಇಪ್ಪತ್ತೊಂದು ಬೋರ್ ಹಾಕ್ಸ್ಯಾನಪ್ಪ.
ಹೌದನ್ರಣ್ಣ?
ಹ್ಮ್ ಹ್ಮ್ ಹಾಕಿ.
ಹೌದ್ರಿ? ಹೌದ್ರಿ
ಅದ್ರಾಗ ಮ್ಯಾಗುಲ್ ಇಷ್ಟು ಹೋಗಿ ಒಂದ ತೆಂತೆ ಐತಿ,
ಹ್ಮ್ ಹಾಂ
ಹೌದ್ರಿ.
ಅದು ಸತ್ ಸತ್ ಹುಟ್ಟಾಕತೈತಿ.
ಹಾಂ.
ಇದು ಬೋರಿನ ಶೇಖ.
ಹ್ಞೂ.
ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲ್ಲಿ ವಾಣಿ ಎಂದು ಸುಳ್ಳಾಗಿಲ್ಲ,
ಆಗಿಲ್ಲ,
ಸುಳ್ಳು ಆಗುವಂಗೂ ಇಲ್ಲ.
ಆಗಂಗಿಲ್ಲ ಬಿಡ್ರಿ.
ನಿಮಗ ನೀರಿನ ಜಲ ಗಂಗವ್ವ ಒಲಿಲಂಗ ಮಾಟ ಮಾಡಿಸ್ಯಾರಪ್ಪ.
ಹ್ಞೂ.
ಬಿಡ್ರಿ ಹಂಗಾರ.
ಇನ್ನೂ ಇಪ್ಪತ್ತೊಂದು ನೀವು ಬೋರ್ ಹಾಕ್ಸಿದ್ರು ಕೂಡ ಕಣ್ಣಿಗೆ ಕಾಣೋದು ನೆಲಕ್ಕೆ ಬೀಳುದು, ಕಣ್ಣಿಗೆ ಕಾಣೋದು ನೆಲಕ್ಕೆ ಬೀಳುದು. ಅದು ಹೆಬ್ಬಳ್ಳಿ ಅಜ್ಜಂದು ಬೋರ ನೀರ ಅಲ್ಲಿ ಒಂದು ಹಸಿರು ನಿಶಾನೆ ಹಾರಬೇಕಾದ್ರ ಈ ಅಜ್ಜನ ಅಲ್ಲಿ ತಗೊಂಡು ಹೋಗ್ಬೇಕು.
ಆಯ್ತು ರೀ,
ತೊಗೊಂಡೋಕ್ಕಿರ ಹೋಗ್ತಾರೆ.
ಕರ್ಕೊಂಡು ಹೋಗ್ತೀನಿ.
ನೀವು ಹಂಗಿದ್ರ, ನಿಮ್ಮ ಕಡೆ ತಾಕತ್ತಿದ್ರ
ಹಾಂ.
ಆಯ್ತಂತ ನಾನು ಇದ್ರಿಗೆ ನುಡಿ ಕೊಡ್ಬೇಕು.
ಹ್ಞೂ.
ಈಗ
ಹಾಂ.
ಆಯ್ತಪ್ಪ, ಸಾಲಲ್ಲ ಊರದವು,
ಹಾಂ.
ಆದ್ರ ನನ್ನ ಪರ್ಮಿಷನ್ ಎಲ್ಲಿ ಆಗತ್ತ ಅಲ್ಲೇ ಹೋಗ್ಬೇಕಿವ.
ಹಾಂ. ಹಾಂ.
ಹೌದು.
ಆಯ್ತು ಆಯ್ತು.
ಕರ್ಕೊಂಡು ಹೋಗುವಷ್ಟು ತಾಕತ್ತು ಶಕ್ತಿ ನಿಮ್ಮಲ್ಲಿದ್ರ ಕರ್ಕೊಂಡು ಹೋಗಿ.
ಹೇಳ್ರಪ್ಪ, ಎಷ್ಟು ಬರ್ತದೆ ಖರ್ಚು?
ಇವಂದು ಬರೇ ಒಂದು ನಾನು ಬೂದಿ ನಂಬ್ರಿ, ಅಲ್ಲಿ ಬಂದವ ಯಾವ ತರ ಏನ್ ಮಾಡ್ಬೇಕಂತ ನಾನು ಅದನ್ನ ಮಾಡಿಸಿ ಹೋಗ್ಬೇಕು.
ಹಾಂ. ಹಾಂ. ಹಾಂ.
ಅದನ್ನ ಮಾಡಿಸ್ಕೊಂಡಿಂದ ನಾನು ಅಮಾಸಿ ದಿವಸ ನಿಮಗ್ ಬೋರನ್ನ ಜಲ ಹೇಳ್ಬೇಕು.
ಹಾಂ.
ಅಲ್ಲಿ ಮಠ ಹೇಳ್ಬೇಕು.
ಹಾಂ.
ಹ್ಞೂ ರೀ.
ಯಾವ್ದು ಹಾಕೊಂತೀರ ಹಾಕೋರಿ.
ಏನತ್ರಿ?
ಕರ್ಕೊಂಡು ಹೋಕ್ಕಿರಲ್ಲ ಮತ್ತು
ಹಾಂ.
ನಿನ್ನ ಮನಿಗೆ ಬಂದಿರ್ತಾನ, ನಿನ್ನ ಮನಿ, ನಿನ್ನ ಹೊಲ, ಆ ನಿನ್ನ ಕೂಡ ಬಂದ ಒಂದು ಮನಿ ಹೊಲ ಇಷ್ಟು ಅಡ್ಡಾಡಕ್ ನಾ ಪರ್ಮಿಷನ್ ಕೊಡ್ತೀನಿ.
ಹಾಂ. ಹಾಂ. ಹಾಂ.
ಇಬ್ಬರು ಕೂಡಿ
ಹಾಂ.
ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋಗು ಖರ್ಚ ನಿನಗ ಅವಂದ ಅವಾಗ
ಆಯ್ತು ಆಯ್ತು, ಅವ್ರದ್ದು ಎಷ್ಟು ಅದ ಹೇಳ್ರಿ.
ದೋಸೊಬ್ಬ
ಹೋದ್ ಸರ್.
ಆ ಲಕ್ಕೊಂಡಿದ್ ಒಂದು ಹುಡುಗ ಮುದುಕ ಬಂದೈತಿ, ಯಜಮಾನ ಮನುಷ್ಯ ಕಿವಿ ಕೇಳಲ್ದು.
ಹೌದು ರೀ ಅಜ್ಜಾರ, ಭಾಳ ಅಡ್ಡಾಡ ಅಂತಾರೆ.
ಇವ್ರು ರಾತ್ರಿ ಬಂದಾರ, ಒಂದೇದಾವ ಅವನ ಬಂದಾನಪ್ಪ.
ಕರ್ರಿ ಅಜ್ಜನ.
ಹ್ಞೂ. ಏ ಎಲ್ಲಿದ್ರಿ ಅಜ್ಜರೇ?
ಏ ಅವಾಗ ತಿಳಿಸಿ ಹೇಳಿ, ಅವ್ನ ಕಿವಿ ಕೇಳುಲ್ಲ ಮಗ, ಇವನ್ ಮಾತು ಕೇಳುವಲ್ಲಂತ ಮಗ ಇದ್ರಾಗೇನಂತ ಇವ ಹೇಳ್ದಂಗೆ ಕೇಳ್ಬೇಕು, ಮಗ ಮನಿಗ್ ಬರ್ಬೇಕು.
ಹ್ಞೂ ರೀ. ಹ್ಞೂ. ಮತ್ತು ಮಾಡ್ರಿ ಹಂಗಾದ್ರೆ ಹಂಗೆ.
ಅದ್ರಂತೆ ಹೇಳಿ ನೀವು ಅಮಾಸಿ ಹತ್ತನ ನನ್ನ ಆಶೀರ್ವಾದ ಕಾಯಿ ಓದ್ ಕಟ್ಕೊಂಡ ಇದು ಅಮಾಸಿ ಹತ್ತನ
ಹ್ಞೂ. ಹ್ಞೂ, ಆಯ್ತು.
ಮಗ ಮಾತು ಕೇಳುವಂಗ ಶುದ್ಧ ಆಗುವಂಗ ನಾ ಆಶೀರ್ವಾದ ಮಾಡ್ತೀನಿ. ಪ್ರಸಾದ್ ಕೊಡ್ರಿ ಅವ್ರು.
ಕೊಟ್ಬಿಡು,
ಹೇಳ್ರಿ.
ಹೇಳಿ ಕಟ್ ಕೊಟ್ಬಿಡು ಅಂದ್ರೆ
ತಿಳಿದಾರ ಹೇಳಿ ಕೊಡ್ರಿ ಅವಾಗ ಅಮಾಸಿ ಹತ್ಬೇಕಂತ.
ಅಮಾಸಿ ಹತ್ಬೇಕ್ರಿ ಅಜ್ಜ, ಅಮಾಸಿ.
ಅಮಾಸಿ ಬರ್ಲ್ಯಾ?
ಹಾ, ಐದು ಅಮಾಸಿ ಬರ್ಬೇಕು
ಐದು ಅಮಾಸೆ
hebballi.
hebballi ಗೆ.
hebballi ದರ್ಗಾಕ
hebballi.
ಹಾ, ಎಲ್ಲಾ ಚಲೋ ಆಗತ್ತ. ನಿಮ್ ಹುಡುಗ್ರು ಎಲ್ಲಾ ಚಲೋ ಮಾಡ್ತಾರ.
ಹಾಂ.
ಹೊರಗೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಬರ್ರಿ ಬರ್ರಿ.
ಈ ತಾಳಿಕೋಟೆಯವರು ಮುಸ್ಲಿಮ್ಸ್ ಬಂದಾರ ನೋಡ ಗಂಡ ಹೆಂಡತಿ.
ತಾಳಿ ಕೊಟ್ಟಿರಿ ಬಂದ್ರಿ ಅದಾರ
ಹೌದು,
ಹೋದ್ರಿ ಆ ಕಡೆ ಸರ್.
ಹದಿನೈದು ವರ್ಷ
ಹ್ಞೂ ರೀ
ಲಗ್ನ ಆಗಿ ಹದಿನೈದು ವರ್ಷ ತುಂಬಾಕ ಬಂದಾವು ನನ್ನ ನೆದರ್ನ್ಯಾಗ.
ಹ್ಞೂ ರೀ. ಹೌದನ್ರಿ ಅಣ್ಣಾರ? ಹೌದನ್ರಿ.
ಒಂದ್ ಗಂಡ ಫಲ ಆದದ್ದು ಅದು ಹೊಳ್ಳಿ ಫೇಲ್.
ಹೌದಾ? ಹೌದನ್ರಿ.
ಮತ್ತ ಹಾಗೇಲ್ಲ ಅರ್ಧ ದಾರ ಕೊಟ್ಟು ಮುಂದೆ ನಿಮಗೆ ಹೇಳಿದ್ನಲ್ಲ, ನಿಮಗ ಮಕ್ಕಳ ಫಲ ಸಂತಾನ ಒಲಿಲಂಗ ಉದ್ದಳಾಗುವಂಗ ಮಾಡ್ಸ್ಯಾರ
ಹೌದ್ರಿ. ಹೌದು, ಆಗಲೇ ಹೇಳ್ಯಾರ ಹೇಳ್ಯಾರನಿಲ್ರಿ, ಹೇಳ್ಯಾರಂತ್ರಿ.
ಹೇಳೇನಿಲ್ಲ. ಗೌರವ ಆ ಹೆಣ್ಣು ಮಗಳಿಗೆ ಬಾಯನ್ನು ಹಲ್ಲು ಬಿದ್ದಾವು.
ಹೋದ್ರಿ. ಹ್ಞೂ ರೀ.
ಮತ್ ನನ್ನ ಪವಾಡ ಆಗ್ಬೇಕಾದ್ರೆ
ಹ್ಞೂ
ಅವ್ರು ಅದಕ್ಕ ಅದ್ ಹೇಳೇನಲ್ಲ ಆಗಿದೆ ಏನಂತ ಚಡ್ಡಿ ಹಾಕೊಂಡು ಅದನ್ ಕೂಡ ಕುಸ್ತಿ ಹಿಡಿಬೇಕು.
ಮಾಡಿದ್ರ ರೆಡಿ ಇದ್ರೆ ರೆಡಿ ಅದಾರಂತ್ರಿ ಸರ್.
ಇವನ್ನ ಅದನ್ನ ನಿಮ್ಮ ಊರಿಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಪ.
ಕರ್ಕೊಂಡು ಹೋಗ್ತೀರಾ? ಹ್ಞೂ, ಕರ್ಕೊಂಡು
ಈಗ ಹೋಗು ಮುಂದೆ ಒಂದೇ ಬುಕ್ ಮಾಡಿಸಿ ಹೋಗಿ ನೀ ಮಾಡಿಸ್ಕೊಪ್ಪ.
ಅಲ್ಲಿ ಮಾಡಿಸ್ಕೊಬೇಕು.
ಅಮಾಸಿ hebballi ಗೆ ಹತ್ರಿ. ಅಮಾಸಿಗೆ ನೀವು hebballi ಗೆ ಹತ್ತದ್ದಕ್ಕರೆ ಆದ್ರ ಎಷ್ಟು ಅಮಾಸಿ ನಾ ಹತ್ತ ಅಂತೀನಿ ಅಷ್ಟು ಅಮಾಸಿ ತಪ್ಪದ ಹತ್ಬೇಕಲ್ಲ.
ಅಷ್ಟು ಮಾಡ್ರಿ ಅಣ್ಣ.
ಕೊಡು
ಕಂಪ್ಲೇಂಟಿಂದ ಒಂದು ಹೇಳ ಅದು ಮಾಡ್ರಣ್ಣ.
ನಾ ಅದನ್ನ ನನ್ನ ಮ್ಯಾಗ ಹಾಕ್ರಿ.
ಅಜ್ಜ ಬರ್ತಾನಲ್ರಿ, ಅಲ್ಲೇ ಇದಾಗುತ್ತೆ. ಆ ಕಡೆ ಒಂದು ಸ್ವಲ್ಪ ದಾರಿ ಬಿಟ್ಕೊಂಡ್ರಿ ಹೋ ಅಜ್ಜ.
ತಗೊಳ್ಸಬ ಶಿಗ್ಗಾವಿ ಶಿವಮೊಗ್ಗದಾಗಿದ್ದ ಒಬ್ಬ ಬಂದನ.
ಶಿವಮೊಗ್ಗ ಇಲ್ಲ
ಶಿಗ್ಗಾವಿ ಅನ್ನೋದು.
ಶಿಗ್ಗಾಂವ್.
ಜವಾಬ್ದಾರ ಹೌದಲ್ಲದ?
ಹೌದು.
ಈ ದೇವರು ಅಷ್ಟೊಂದು ನಿನ್ನಷ್ಟು ಸಾಲಿ ಕಲ್ತಿಲ್ಲ ಏನ?
ನಿಮಗೆ ತಿಳಿಲೇ ಬೇರೆ ಐತೆ ಸ್ವಾಮಿ, ಎಲ್ಲ ಐತಿ ನಿಮಗೆ.
ಯಾವ ಸ್ವಭಾವ
ಹ್ಞೂ ಅಜ್ಜ.
ಒಡೆದ ಹೇಳೇನಪ್ಪ ಸಭದಾಗ?
ಹ್ಮ್.
ಒಡೆದ ಹೇಳೋ ದೈದಾಗ
ಏನು ಗುಪ್ತ ಇಡಬೇಕು.
ಗುಪ್ತು ಇಡ್ಬೇಕ ಏನೋ ಹೊಡೆದು ಹೇಳ ಅಂತಾರ್ರಿ.
ಗುಪ್ತವಾಗಿ ಇಡು.
ಹ್ಞೂ, ಮತ್ತೆ ಹಂಗೆ ಹೇಳ್ರಿ.
ಹ್ಮ್.
ಹತ್ತೂರು ಮಂದಿ ಹತ್ತೂರು ದೈವ ಕೂಡಿ ಒಮ್ಮೆ ತಾಳಿ ಕಟ್ಸಿರ್ತಾರ.
ಹ್ಮ್. ಹ್ಮ್.
ಏನ
ಹೌದು.
ಸಾವಿರ ಸುಳ್ಳು ಹೇಳಿ ಒಂದು ಕಲ್ಯಾಣ ಮಾಡ್ರಪ್ಪ ಅಂತಾರ.
ಹ್ಮ್.
ಇದು ಗಾದಿ ಮಾತು ಕರೆವ ಸುಳ್ಳ?
ಕರೆ ಒಂದ್ರಿ ಅಜ್ಜ.
ಸರಿ.
ಹಂಗ ದೈದಾರ ಹತ್ತೂರಾರ ಕೂಡಿ ತಾಳಿ ಕಟ್ಸಿದ್ದು ಇವಾಗ ಏನಾಗ್ಬೇಕಂತಪ್ಪ? ಡ್ರೈವರ್ಸ್ ಆಗ್ಬೇಕಂತ.
ಬೇಡ.
ಹೌದ್ರಿ.
ಹ್ಮ್.
ಹ್ಞೂ.
ಯಾಕಂದ್ರೆ ನಮಗೆ ಅನ್ಯಾಯ ಆಗಿದೆ ಅವಳಿಂದ.
ಈಗ ಮಾಡಿದಂತ ಹುಗ್ಗಿ ಇಡೀ ಹಂಡೆವನ ಹಳಸಿರ್ತೈತಪ್ಪ. ಸಭಾ ಅನ್ನ ಪ್ರಸಾದಕ್ಕ ಊಟಕ್ಕ ಬಂದು ಕುಂತಿರ್ತಾರ. ನಾನು ಕೂಡ ವಾದ ಹಾಕ್ಬೇಕಾದ್ರೆ ತಿಳ್ಕೋ,
ಹ್ಮ್.
ಆ ಹಂಡೆವು ಕುಂತ ಮಂದಿ ಕುಂತು ದೈವ ಊಟ ಇಲ್ಲ ಅಡಿಗಿಲ್ಲ ಅಂತೇಳಿ ಎಬ್ಬಿಸಿ ಕಳಿಸ್ತಿರು. ಅದ ಹಳಸೈತೆ ಅಂತೇಳಿ ಸ್ವಲ್ಪ ಸ್ವಲ್ಪ ಪ್ರಸಾದ ಅವ್ರಿಗೆ ನೀಡಿ ಸನ್ಮಂತ ಮಾಡಿ ಕಳಿಸ್ತಿರು. ಇದಕ್ಕೆ ನನಗ ಉತ್ತರ ಹೇಳ್ರಿ. ಯಾವನೋ ಈ ಸಭಾದಾಗ ಕಲ್ತಾವ್ ಇದ್ರೆ ನನಗೆ ಉತ್ತರ ಹೇಳ್ರಿ.
ಯಾರಿಗೆ?
ನಿಮ್ದರಿ ಏನಾರ ಹೇಳ್ಬಿಡ್ರಿ.
ಪ್ರಶ್ನೆ
ಹ್ಮ್.
ಖಾಲಿ ಮಂದಿ ಯಾರು ಮಾತಾಡ್ಬಾರ್ದ.
ಸುಮ್ಮನೆ.
ಹೇಳ್ರಿ ಅಣ್ಣಾರ.
ಮಾಡಿದ
ಅದನ್ನೇ ಸ್ವಲ್ಪ ಸ್ವಲ್ಪ ಇಡ್ಬೇಕಾಗ್ತದೆ.
ಗೋಧಿ ಹುಗ್ಗಿ ಮಾಡಿದ ಅಡಿಗೆ ಅದು ಏನೋ ನೆದರ್ಚೂಕಾಗಿ ಹಸಿರ್ತಪ್ಪ, ಇಲ್ಲ ಕೆಟ್ಟಿರ್ತೈತಿ.
ಹ್ಮ್. ಹ್ಮ್. ಹ್ಮ್.
ಇಡೀ ಸಭಾ ಬಂದು ದೈವ ಬಂದು ಊಟಕ್ಕೆ ಕುಂತಿರ್ತೈತಿ. ಅಡಿಗಿಲ್ಲ ಅಂತೇಳಿ ಊಟ ಇಲ್ಲ ಅಂತ ಕೈ ಜಾಡಿಸ್ ಎಬ್ಬಿಸಿ ಕಳಿಸ್ತಿರುವ, ಇದ್ದದ್ರಾಗ ಪ್ರಸಾದ ಸ್ವಲ್ಪ ಸ್ವಲ್ಪ ನೀಡಿ ಕಳಿಸ್ತಿರುವ.
ಇದ್ದಿದ್ರಾಗೆ ಸ್ವಲ್ಪ ಸ್ವಲ್ಪ ಪ್ರಸಾದ ಕೊಡ್ತೀವಿ.
ನನ್ನ ಆಸ್ತಿ ಏನು ತಿಳಿತೇನೆ ನಿನಗ?
ನಿಂಗೆ ತಿಳಿತೇನೆ ಅಣ್ಣ?
ತಿಳಿತೀನಿಲ್ರಿ.
ನನಗೆ ಅರ್ಥ ಆಗ್ತಿಲ್ಲ ಅದು.
ಹಾ, ನಿನ್ ಹೆಂಡತಿದ ಹಂಗ ಅದು.
ಹರಸುವಂತ ಮದುವೆ ಹೆಂಡತಿ ಹತ್ತೂರು ಮಂದಿ ಕೂಡಿ ದೈವ ಕೂಡಿ ತಾಳಿ ಕಟ್ಸಿದ್ದ ಅಂತ ಹೇಳಿನಿ. ಅದನ್ನ ಹರಸುದು ನನ್ನ ಕಡೆಯಿಂದ ಆಗುದು.
ಹ್ಮ್ ಹ್ಮ್
ಯಾ ದೇವ್ರು ಹರಿಸ್ತೈತಿ, ಯಾ ದೇವ್ರು ನಿನಗೆ ನ್ಯಾಯ ಕೊಡಿಸ್ತೈತಿ, ಅಲ್ಲಿ ನಡ್ಕೋಬಹುದು, ಅಲ್ಲಿ ಹೋಗ್ಬೋದು, ಅಲ್ಲಿ ಪಡ್ಕೋಬಹುದು.
ಹ್ಮ್ ಹ್ಮ್ ಆಯ್ತು.
ಕೊಡಪ್ಪ, ಒಂದ್ ಆಧಾರ್ ಚೀಟ್ ತಗೊಂಡ್ರ ಕೊಡ.
ಬಿಡ್ತೀರಿ?
ತೊಗೊಂತೀನಿ, ತೊಗೊಳೋದು ನಾನೇನು ತೊಗೊಳಲ್ಲ ಅಂತ ಏನಿಲ್ಲ, ತೊಗೊಂತೀನಿ.
ಇದು
ಆದ್ರೆ ನೀನು ನಡೆಸ್ಕೊಡು ಅಂತೇಳಿ ನಾನು ಕೇಳೋದಕ್ಕೆ ಬಂದೆ. ಅವಳಿಂದ ನಮಗೆ ಅನ್ಯಾಯ ಆಯ್ತು.
ಶ್ರೀ ಗುರು ದೊಡ್ಡ ಲಾಲ್ ಸಾಬೋಲಿ.
ಹ್ಮ್
ಇದು ಎಲ್ಲಿಂದ ಬಂದೈತಿ ಗೊತ್ತನಪ್ಪ?
ಹ್ಮ್.
ಎಲ್ಲಿಂದ ಹುಟ್ಟಿ ಎಲ್ಲಿ ಹುಟ್ಟಿ ಎಲ್ಲಿಗೆ ಬಂದೈತಿ ಇದು? ಬಾಂಬೆಲಿಂದ ಬಂದು ಇಲ್ಲಿ ಕರ್ನಾಟಕದಾಗ ವಾಸವಾಗಿ ನಾನು. ಇವರು ಹೆಣ್ಣು ಮಕ್ಕಳ, ನನ್ನ ಮಕ್ಕಳ ಹೆಣ್ಣು ಮಕ್ಕಳ ತಂದೆ ನಾನ.
ಹೌದು.
ಆ ಹೆಣ್ಣು ಮಕ್ಕಳನ್ನ ಏನೋ ಆದ್ರೂ ಕೂಡ ನಾನು ಬಿಟ್ಟು ಕೊಡಕ್ ನಾ ತಯಾರಿ. ಹಂಗಾದ್ರೆ ನನಗೆ ನಡ್ಕೋರಿ, ಪಡ್ಕೋರಿ.
ಅಂದ್ರೆ ಅವರು ಮಾಡಿದಂತ ಅನ್ಯಾಯ ಎಲ್ಲ.
ನಾ ಒಮ್ಮೆಗೆ ಫಸ್ಟ್ ಹೇಳಿನಿ,
ಒಮ್ಮೆಗೆ ಹೇಳ್ಬಿಟ್ರು ಅವರು.
ಹ್ಮ್ ಸರಿ.
ಅಡಿಗೆ ಮಾಡಿಂದ ಎಲ್ಲಾರು ಮನ್ಯಾಗೂ ಎಲ್ಲಾ ಜಗತ್ತಿದಾಗ ಹೊರತಾಗಿ ಕೆಡುದ.
ಹ್ಮ್
ಏ ಇದಕ್ಕೆ ದೈವ ನೀವು ಬಾಯಾರ ಐತಿಲ್ಲ ನಿಮಗ?
ಸರಿ, ಆಯ್ತು.
ಏ ಹೇಳ್ರಿ ಎಲ್ಲಾರು ದೈವದವ್ರು.
ಈ ದೊಡ್ಡ ಲಾಲ್ ಸಾಬಲ್ಲಿ ಹೇಳೋ ಪ್ರಶ್ನೆ ಖರೇವು
ಕರೆ ಅಜ್ಜಾರ್, ಕರೆ.
ಏನು ಸುಳ್ಳು?
ಕರೆ ಕರೆ ರೀ.
ಕರೆ ರೀ ಅದು.
ಸರಿ ಕಣಪ್ಪ, ಆಯ್ತು.
ಕುಂದ್ರಿ.
ಹ್ಮ್.
ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ ಅಂತ ಲೆಕ್ಕ ಹೇಳಿದ್ರ ಅವರು.
ಆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕ್ರಿ ಅದಕ್ಕೆ.
ಅದೇ ಮಾಡ್ತಾರೆ.
ಈಗ ಅಡಿಗೆ ಕೆಟ್ಟೈತ್ರ ಅದನ್ನ ಉಣ್ಬೇಕಂತ.
ಹ್ಮ್, ಬಿಡ ಹೋಗ್ಲಿ.
ಒಂದಂಗಿಲ್ಲ ರೀ, ಒಂದಂಗಿಲ್ಲ.